ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯವರು ಸ್ಥಿರತೆಗೆ, ಸಹನೆಗೆ ಮತ್ತು ಸ್ಥಿತಪ್ರಜ್ಞೆಗೆ ಹೆಸರಾಗಿದ್ದಾರೆ. ಇವರನ್ನ ಬದುಕಿನಲ್ಲಿ ನೆಲೆಗೊಳ್ಳುವುದು ಮುಖ್ಯ ಗುರಿಯಾಗಿರುತ್ತದೆ. ಇವರ ಚಲನೆಯು ನಿಧಾನವಾಗಿದ್ದರೂ ಕೂಡ ಇವರು ತೀರ್ಮಾನ ಮತ್ತು ದಾರಿಯನ್ನು ಎಷ್ಟೇ ಕಠಿಣವಾಗಿದ್ದರೂ ಸಹ ಮುಂದೆ ಸಾಗುತ್ತಾರೆ. ಈ ಶಾಂತ ಸ್ವಭಾವದ ಒಳಗೆ ಒಂದು ಭಯಂಕರ ಶಕ್ತಿ ಮೌನವಾಗಿ ಮುದುಡಿದೆ. ವೃಷಭ ರಾಶಿಗೆ ಶುಕ್ರ ಗುರುವು ಆಡಳಿತ ನೀಡುತ್ತದೆ. ಈ ಗ್ರಹವು ಸೌಂದರ್ಯ, ಭೋಗ, ಪ್ರೇಮ, ಶಾಂತಿ ಮತ್ತು ಕಲೆಯ ಪ್ರತೀಕ. ಆದರೆ ಈ ಭೋಗವಿಲ್ಲದ ಶಕ್ತಿಯು ಆಳವಾದ ಬುದ್ಧಿ, ತಾಳ್ಮೆ ಮತ್ತು ಬಲದಿಂದ ಕೂಡಿರುತ್ತದೆ. ಅವರು ಬಯಲಿಗೆ ಶಾಂತವಾಗಿ ಕಾಣುತ್ತಾರೆ, ಆದರೆ ಅವರ ಒಂದಿಷ್ಟು ಉನ್ನತವಾದ ಮಟ್ಟದ ದೈವಿಕ ಶಕ್ತಿಯನ್ನು ಹೊಂದಿರ್ತಾರೆ. ಈ ವಿಡಿಯೋದಲ್ಲಿ ನಾವು ವೃಷಭ ರಾಶಿಯವರ ಹಿಂದಿರುವಂತಹ ಅದೃಶ್ಯ ಶಕ್ತಿಗಳನ್ನು ತಿಳಿದುಕೊಳ್ಳೋಣ. ಶುಕ್ರ ಗ್ರಹವು ಸಾಮಾನ್ಯವಾಗಿ ಸೌಮ್ಯ ಮತ್ತು ಸುಂದರ ಗುಣಗಳನ್ನು ತರುತ್ತದೆ ಎಂದು ನಂಬಲಾಗುತ್ತದೆ. ಆದರೆ ಇದರ ಅಂತರಾಳದಲ್ಲಿ ಇದೇ ಶಕ್ತಿಯ ತೀವ್ರತೆಯು ಇದು ಒಂದು ಕೇವಲ ಮನೋರಂಜನೆ ಅಥವಾ ಪ್ರೀತಿ ಮಾತ್ರವಲ್ಲ, ಇದು ಆಂತರಿಕ ಬಲ ಮತ್ತು ಸಂಪತ್ತು ಸಂಗ್ರಹದ ಶಕ್ತಿ, ಗಂಭೀರ ಅಭಿರುಚಿ ಹಾಗೂ ಸಮರ್ಪಣೆಯ ಶಕ್ತಿ. ಹಾಗಾದರೆ ವೃಷಭ ರಾಶಿಯವರು ಯಾವೆಲ್ಲ ರೀತಿಯ ಲಾಭ ಹಾಗೂ ಅದೃಷ್ಟವನ್ನು ಜೀವನದಲ್ಲಿ ಈ ಶಕ್ತಿಯ ಮುಖಾಂತರ ಪಡೆದುಕೊಳ್ಳುತ್ತಾರೆ, ಯಾವ ಒಂದು ಅದೃಶ್ಯ ಶಕ್ತಿ ಇವರನ್ನ ಬೆನ್ನ ಹಿಂದೆ ನಿಂತು ಕಾಪಾಡುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ Daiva mahiti ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಶುದ್ಧ ಮನಸ್ಸು ಹೊಂದಿರುವಂಥವರು ಇವರು ಯಾವುದೇ ರೀತಿಯ ಸಂಬಂಧವನ್ನ ಗಂಭೀರವಾಗಿ ತೆಗೆದುಕೊಳ್ತಾರೆ. ಅವರು ಏನನ್ನಾದ್ರೂ ನಂಬಿದರೆ ಅದನ್ನ ಕಡಿಯುವಷ್ಟು ಬಲವನ್ನ ಹೊಂದಿರ್ತಾರೆ. ಇವರು ತಮ್ಮ ಹಕ್ಕು ಮತ್ತು ನಂಬಿಕೆಯ ವಿಷಯದಲ್ಲಿ ಯಾರಿಗೂ ಹಿಮ್ಮೆಟ್ಟಲ್ಲ. ಈ ಶಕ್ತಿಯ ಮೂಲಕ ಶುಕ್ರನಿಂದ ಬರುತ್ತದೆ. ಆದರೆ ಇದು ಶುದ್ಧ ಕಾವ್ಯದಂತೆ ಅಲ್ಲ, ಇದು ಬಲವಂತದ ಶಕ್ತಿ. ಸುಮ್ಮನೆ ಸುಂದರವಾಗಿ ಕಾಣಿಸುವಂತಹ ಶಕ್ತಿಯು ಆಳವಾಗಿ ಆತನ ಅನುಗ್ರಹದಿಂದ ಉಗ್ರ ಶಕ್ತಿಯ ರೂಪದಲ್ಲೂ ತೋರಬಹುದು. ವೃಷಭ ರಾಶಿಯವರು ತಮ್ಮ ಶಕ್ತಿಯನ್ನ ತಾವು ತೋರಿಸದೆ ಮೌನವಾಗಿ ಬಳಸುತ್ತಾರೆ. ಈ ಶಕ್ತಿ ಕೋಪವಾದಾಗ ಹಲವಾರು ರೀತಿಯ ಮರ್ಯಾದೆ ಉಳಿಸುವ, ತಾಳ್ಮೆಯನ್ನು ನಷ್ಟ ಮಾಡಿಸುವಂತಹ ನಷ್ಟವಾದರೆ ಕೂಡ ವೃಷಭ ರಾಶಿಯ ಶಕ್ತಿ ಭಯಂಕರವಾಗಿ ಹೊರಬರುತ್ತದೆ. ಏಕೆಂದರೆ ಅವರು ತಮ್ಮ ಎಲ್ಲ ಶಕ್ತಿಯನ್ನು ಒಂದೇ ಬಿಂದುಗೆ ಉಳಿಸಿ ಸ್ಫೋಟಿಸುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ವೃಷಭ ರಾಶಿಯವರು ಬಹುಮಟ್ಟಿಗೆ ಶಾಂತ ಸ್ವಭಾವದವರು. ಅವರು ಹೆಚ್ಚು ಮಾತನಾಡದೇ ಇರಬಹುದು, ಜೋರಾಗಿ ಪ್ರತಿಕ್ರಿಯೆ ನೀಡದೇ ಇರಬಹುದು. ಆದರೆ ಅವರ ಮೌನದ ಹಿಂದೆ ಇರುವ ಶಕ್ತಿ ಅಚ್ಚರಿಗೊಳಿಸಬಲ್ಲದು. ಅವರು ಬಲವಂತವಾಗಿ ತಮ್ಮ ಶಕ್ತಿಯನ್ನು ತಡೆಯುತ್ತಾರೆ. ಈ ಶಕ್ತಿ ಒತ್ತಡದ ಜಲಧಾರೆಯಂತೆ ಬರುತ್ತಾ ಹೋಗುತ್ತದೆ, ತುಂಬುತ್ತಾ ಹೋಗುತ್ತೆ. ವೃಷಭ ರಾಶಿಯವರು ತಾಳ್ಮೆ, ಸ್ಥಿರತೆ ಮತ್ತು ನಿಯಂತ್ರಣದ ಪ್ರತೀಕ. ಅವರು ತಮ್ಮ ಅಂತರಾಳದಲ್ಲಿ ಏನೇನು ನಡೆಯುತ್ತಿದ್ದರೂ ಕೂಡ ಮುಖದ ಮೇಲೆ ಅದು ತೋರಿಸಲ್ಲ. ಆದರೆ ಒಂದು ಹಂತದ ನಂತರ ಅವರು ತಾಳ್ಮೆ ಕಳೆದುಕೊಂಡರೆ ಅದರ ಶಕ್ತಿ ಭೂಚಲನದಂತೆ ಸಿಡಿದೆಬ್ಬುತ್ತದೆ. ಇಂತಹ ಶಕ್ತಿ ಸಾಮಾನ್ಯ ಶಕ್ತಿಯಲ್ಲ, ಇದು ದೈವಿಕ ಶಕ್ತಿಯಾಗಿರುತ್ತದೆ.
ಇದರ ರೂಪ ಸ್ಥಿತಿಯ ಅಂತರಾಳದಲ್ಲಿ ಬೂದಿಯಾಗಿರುವಂತಹ ಬೆಂಕಿಯಂಥದ್ದು. ಕೆಲವೊಮ್ಮೆ ಅದು ಎಲ್ಲವನ್ನ ಸುಡಬಹುದು ಅಥವಾ ಎಲ್ಲವನ್ನ ಶುದ್ಧೀಕರಿಸಬಹುದು. ಈ ಶಕ್ತಿಯ ಪ್ರಭಾವವನ್ನು ಸರಿಯಾಗಿ ನಿಭಾಯಿಸದೇ ಇದ್ದರೆ ಅದು ಹಾನಿಕಾರಕವೂ ಆಗಬಹುದು. ವೃಷಭ ರಾಶಿಯವರ ಹಿಂದಿರುವಂತಹ ದೈವಿಕ ಶಕ್ತಿಗಳಲ್ಲಿ ಮುಖ್ಯವಾದವು ಪಾರ್ವತಿ ದೇವಿ ಮತ್ತು ಲಕ್ಷ್ಮೀ ದೇವಿಯ ಶಕ್ತಿ. ಇವರು ಇಬ್ಬರು ಶಾಂತಿಯಿಟ್ಟು, ಸಮರ್ಪಣೆಯನ್ನಿಟ್ಟು ದೃಢ ಶಕ್ತಿಯ ಪ್ರತಿನಿಧಿಗಳಾಗಿರ್ತಾರೆ. ಇವರ ಆಶೀರ್ವಾದದಿಂದಲೇ ವೃಷಭ ರಾಶಿಯವರು ಒಳಗೆ ಶಾಂತಿ ಮತ್ತು ಧೈರ್ಯವನ್ನು ಹೊಂದಿರ್ತಾರೆ. ಪಾರ್ವತಿ ದೇವಿಯು ತಾಳ್ಮೆಯ ಆದರ್ಶ. ಅವಳು ಆದಿಶಕ್ತಿ, ಶಕ್ತಿಯ ಮೂಲ. ಆದರೆ ಅವಳ ಶಕ್ತಿ ಮೌನವಾದರೂ ಕೂಡ ಪ್ರಬಲವಾಗಿದೆ. ಇನ್ನು ವೃಷಭ ರಾಶಿಯವರು ಈ ಶಕ್ತಿಯಿಂದ ತಮ್ಮ ವ್ಯಕ್ತಿತ್ವವನ್ನು ಬಲಪಡಿಸಿಕೊಂಡಿದ್ದಾರೆ. ಅವರು ಬೇರೆಯವರ ಸಮಸ್ಯೆಗಳನ್ನು ಶಾಂತವಾಗಿ ಆಲಿಸುವ ಗುಣವಿದೆ. ಆದರೆ ಅಗತ್ಯವಿದ್ದರೆ ಪಾರ್ವತಿಯ ತೀವ್ರ ಪ್ರವಾದ ಕೂಡ ದುರ್ಗೆಯಂತೆ ಸಿಡಿಯಬಲ್ಲವರು. ಅದೇ ರೀತಿ ಶ್ರೀ ಲಕ್ಷ್ಮೀ ದೇವಿಯು ಸಂಪತ್ತು, ಸುಖ ಮತ್ತು ಸಂತೋಷದ ಪ್ರತೀಕ. ಆದರೆ ಅವಳ ಶಕ್ತಿ ಹಗುರವಾದದ್ದಲ್ಲ. ಅವಳು ಬಹಳಷ್ಟು ಶಕ್ತಿವಂತೆ, ಧೈರ್ಯವಂತೆ. ಪ್ರತಿಯೊಂದು ಜೀವರಾಶಿಯೂ ಕೂಡ ಹಣವೆಂಬುದು ಬಹಳ ಮುಖ್ಯ. ಅದೇ ರೀತಿಯಾಗಿ ಇನ್ನು ಪ್ರತೀಕವಾಗಿರುವಂತಹ ಅವಳ ಶಕ್ತಿ ಹಗುರವಾದದ್ದಲ್ಲ. ಅವಳ ಅನುಗ್ರಹ ದೊರಕಲು ಶುದ್ಧ ಮನಸ್ಸು, ಶ್ರದ್ಧೆ ಮತ್ತು ಶುದ್ಧ ನಡತೆ ಬೇಕಾಗುತ್ತದೆ. ವೃಷಭ ರಾಶಿಯವರು ತಮ್ಮ ಶ್ರದ್ಧೆಯಿಂದ ಈ ಶಕ್ತಿಯನ್ನು ತಮ್ಮೊಳಗೆ ಆಳವಾಗಿ ಜೀರ್ಣಿಸಿಕೊಂಡಿದ್ದಾರೆ. ಈ ಶಕ್ತಿ ಮೃದುವಾಗಿ ಕೆಲಸ ಮಾಡುತ್ತವೆ, ಆದರೆ ಅವುಗಳು ಒಂದು ಗಡಿ ದಾಟಿದಾಗ ಬಿಕ್ಕಟ್ಟು ಉಂಟು ಮಾಡುವುದಿಲ್ಲ. ಶಕ್ತಿಗಳು ಹೌದು. ವೃಷಭ ರಾಶಿಯವರು ಈ ಶಕ್ತಿಯನ್ನು ಸಮತೋಲನದಿಂದ ನಿಭಾಯಿಸಿದಾಗ ಅವರ ಜೀವನದಲ್ಲಿ ಶ್ರೇಷ್ಠತೆ ಸಾಧಿಸಬಲ್ಲರು. ವೃಷಭ ರಾಶಿಯವರು ಕೆಲವೊಮ್ಮೆ ತಮ್ಮದೇ ಆದಂತಹ ಜೀವನದಲ್ಲಿ ಏನಿದು ಅಸಾಮಾನ್ಯ ಶಕ್ತಿ ಕೆಲಸ ಮಾಡುತ್ತದೆ ಎಂಬ ಭಾವನೆಯನ್ನು ಹೊಂದಿರ್ತಾರೆ. ಅವರು ಪ್ರತಿ ವಿಷಯವನ್ನು ಆಳವಾಗಿ, ನಿಖರವಾಗಿ ನೋಡುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಕೆಲವೊಮ್ಮೆ ಅವರು ಏನು ನಡೆಯುತ್ತಿದೆ ಎಂಬುದನ್ನು ಮುಂಚೆ ಊಹಿಸಬಲ್ಲರು. ಈ ಅಜ್ಞಾತ ಶಕ್ತಿ ಅವರ ಅಂತರಾಳದಲ್ಲಿ ಸದಾ ಪ್ರಬಲವಾಗಿ ಕೆಲಸ ಮಾಡುತ್ತದೆ. ಈ ಶಕ್ತಿ ಬಹುಮಟ್ಟಿಗೆ ದೇವತೆಗಳಿಂದ ಬರುವಂತಹ ಆಶೀರ್ವಾದದಿಂದ ಬಂದಿರುವಂತಹ ಆಂತರಿಕ ಬುದ್ಧಿ ಮತ್ತು ಅದೃಶ್ಯ ಮಾರ್ಗದರ್ಶನದ ರೂಪದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಉದಾಹರಣೆಗೆ, ಅವರು ಯಾರನ್ನ ನಂಬಬೇಕು, ಯಾರಿಗೆ ದೂರವಿರಬೇಕು ಎಂಬ ತೀವ್ರ ಅಂತರಂಗದ ಸೂಚನೆ ಅವರಿಗೆ ಆಗಾಗ್ಗೆ ಬರುತ್ತದೆ. ಇದೊಂದು ಮುಕ್ತ ಶಕ್ತಿಯಾಗಿದೆ. ಅದು ನಿಶ್ಶಬ್ದವಾಗಿ ಬಂದು ಕೆಲಸ ಮಾಡುತ್ತದೆ. ಅಷ್ಟೇ ಅಲ್ಲದೆ ಅದು ತಪ್ಪದೇ ಕೆಲಸವನ್ನು ಮಾಡುತ್ತಲೇ ಇರುತ್ತೆ. ಇಂತಹ ಶಕ್ತಿಯನ್ನು ಗೌಪ್ಯತೆ ಇಲ್ಲದೆ ಬಳಸಿದರೆ ಅವರು ದಾರಿ ತಪ್ಪಬಹುದು. ಆದರೆ ಅದು ಧ್ಯಾನ, ಶ್ರದ್ಧೆ, ಶಿಸ್ತಿನಿಂದ ಸಾಗಿದರೆ ಈ ಒಂದು ಶಕ್ತಿಯು ಅವರಿಗೆ ಯಶಸ್ಸಿನ ಬಾಗಿಲನ್ನು ತೆರೆಯಬಲ್ಲದು. ವೃಷಭ ರಾಶಿಯವರ ಮನಸ್ಸಿನೊಳಗೆ ಸಹನೆ ಮತ್ತು ತೀವ್ರತೆಯ ನಡುವೆ ಯಾವತ್ತೂ ಕೂಡ ಯುದ್ಧ ನಡೆಯುತ್ತದೆ. ಅವರು ಯಾವತ್ತೂ ಶಾಂತವಾಗಿರುವ ಕಾರಣ ಜನರು ಅವರನ್ನು ದುರ್ಬಲತರೆಂದು ತೋರಿಸಬಹುದು. ಆದರೆ ಅವರೊಳಗೆ ನಡೆಯುವಂತಹ ಯುದ್ಧ ಬಹಳ ಶಕ್ತಿಯುತವಾದದ್ದು. ಇವರು ತಮ್ಮ ಆಂತರಿಕ ಸಂವಹನ ಮತ್ತು ಮೌನದ ಮೂಲಕ ತಮ್ಮ ಶಕ್ತಿಯನ್ನು ಗ್ರಹಿಸುತ್ತಾರೆ.
ಅವರು ತಾಳ್ಮೆಯು ಅವರ ಬಲದ ಮೊದಲ ಅಸ್ತ್ರವಾಗಿದೆ. ಆದರೆ ಅವರು ತಮ್ಮ ಬದಲಾಗದ ನಿಲುವನ್ನು ಹಿಸುಕಿ ನಿಲ್ಲಿಸಿದರೆ ಅವರು ಎದೆಗೆ ಗುದ್ದಿದಂತೆ ಸ್ಥಿರವಾಗಿ ನಿಲ್ಲುತ್ತಾರೆ. ಅವರ ಯುದ್ಧ ಶಕ್ತಿಯು ಶಬ್ದ ಯುದ್ಧವಿಲ್ಲದೆ ಇರಬಹುದು, ಆದರೆ ಅದರ ಪರಿಣಾಮ ಬಹಳ ಗಂಭೀರವಾಗಿರುತ್ತದೆ. ಈ ಯುದ್ಧದ ಒಂದು ಭಾಗ ಭೌತಿಕ ಜಗತ್ತಿನಲ್ಲಿ ನಡೆಯಬಹುದು, ಆದರೆ ಇನ್ನೊಂದು ಭಾಗ ಅವರ ಮನಸ್ಸಿನೊಳಗೆ ನಂಬಿಕೆ, ಭರವಸೆ ಮತ್ತು ಧೈರ್ಯದ ನಡುವೆ ನಡೆಯುವಂಥ ಯುದ್ಧವಾಗಿದೆ. ಈ ಯುದ್ಧದಲ್ಲಿ ಅವರು ಬಹು ಸಾರಿಗೆ ಶಕ್ತಿಯನ್ನು ಸಮತೋಲನದಿಂದ ಬಳಸುವ ಮೂಲಕ ಜಯಗಳಿಸುತ್ತಾರೆ. ವೃಷಭ ರಾಶಿಯ ಶಕ್ತಿ ಕೇವಲ ಶಾರೀರಿಕ ಅಥವಾ ಭೌತಿಕ ಶಕ್ತಿ ಅಷ್ಟೇ ಅಲ್ಲ. ಅವರ ಶಕ್ತಿಯ ಮೂಲವೆಂದರೆ ಅವರ ಧೈರ್ಯ ಮತ್ತು ತೀರ್ಮಾನಗಳ ಮೇಲೆ ನಂಬಿಕೆ ಇಡುವಂತಹ ಶಕ್ತಿ. ಅವರು ಒಂದು ನಿರ್ಧಾರ ತೆಗೆದುಕೊಂಡರೆ ಅದನ್ನು ಹಿಂದಕ್ಕೆ ಹಾಕುವುದಿಲ್ಲ. ಅವರು ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ತಾರೆ ಮತ್ತು ನಂತರ ತೀವ್ರ ಶ್ರದ್ಧೆಯಿಂದ ಅದನ್ನು ಮುಗಿಸುತ್ತಾರೆ, ಬದ್ಧರಾಗಿರ್ತಾರೆ. ಈ ಶಕ್ತಿ ಬಹುಮಟ್ಟಿಗೆ ಒಳನೋಟದಿಂದ ಬರುತ್ತದೆ. ಇದು ದೈವಿಕ ಶಕ್ತಿಯು ನೀಡಿದಂತಹ ಆತ್ಮಸ್ಥೈರ್ಯ. ಇವರು ಅಡಗುವಂತವರಲ್ಲ, ಆದರೆ ತೀವ್ರವಾದ ವಿಶ್ವಾಸ ಹೊಂದಿರುವವರು. ಇವರ ಈ ಗುಣದ ಕಾರಣದಿಂದಾಗಿ ಇತರರು ಇವರನ್ನ ಒಂದು ನಂಬಿಕೆಗೆ ಪಾತ್ರರಾಗುವಂತಹ ವ್ಯಕ್ತಿಯಾಗಿ ಗುರುತಿಸುತ್ತಾರೆ. ಇಂತಹ ಶಕ್ತಿ ಕಷ್ಟದ ಸಂದರ್ಭದಲ್ಲಿ ಕೂಡ ಅವರನ್ನು ಕುಗ್ಗಿಸದಂತೆ ಮಾಡುತ್ತದೆ. ಅವರು ಎಷ್ಟೇ ಬಿಕ್ಕಟ್ಟುಗಳನ್ನು ಎದುರಿಸಿದರೂ ಕೂಡ ತಮ್ಮ ಒಳಗಿನ ಶಕ್ತಿಯಿಂದ ಮೌನವಾಗಿ ಅದನ್ನು ದಾಟುತ್ತಾರೆ. ಅವರು ಜೋರಾಗಿ ಹಾರಾಡುವುದಿಲ್ಲ, ಆದರೆ ಶಕ್ತಿಯಿಂದ ಉಳಿದವರನ್ನೆಲ್ಲ ಹಿಂದಕ್ಕೆ ಹಾಕಬಲ್ಲರು ಶಕ್ತಿಯನ್ನು ಹೊಂದಿರ್ತಾರೆ. ಮತ್ತು ವೃಷಭ ರಾಶಿಯವರು ಧರ್ಮಶೀಲರಾಗಿರ್ತಾರೆ. ಅವರು ಭೌತಿಕ ಜೀವನವನ್ನು ಪ್ರೀತಿಸ್ತಾರೆ, ಆದರೆ ಅದೇ ರೀತಿ ಅವರು ಶಿಸ್ತಿನಿಂದ ನಿರ್ವಹಿಸ್ತಾರೆ. ಅವರಲ್ಲಿನ ದೈವಿಕ ಶಕ್ತಿಯು ಅವರನ್ನು ಸಂಪತ್ತನ್ನು ರಕ್ಷಿಸುವಂತಹ ಸಾಮರ್ಥ್ಯವನ್ನು ಉಂಟು ಮಾಡುತ್ತೆ. ಇವರು ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಪಾತ್ರರಾಗಿರುವವರು. ಜೀವನದಲ್ಲಿ ಸಂಪತ್ತು ಮತ್ತು ಶ್ರೇಯಸ್ಸನ್ನು ತಲುಪಲು ಶಕ್ತಿಶಾಲಿ ವ್ಯಕ್ತಿತ್ವ ಹೊಂದಿರ್ತಾರೆ. ಆದರೆ ಈ ಸಂಪತ್ತನ್ನು ಇವರು ಹಗ್ಗದಂತೆ ಎಳೆಯುವುದಿಲ್ಲ. ಅದನ್ನು ಸಂಪಾದನೆ, ಸೇವೆ, ಶ್ರಮ ಮತ್ತು ಶುದ್ಧ ಮನಸ್ಸಿನಿಂದ ಹೊಂದಿರ್ತಾರೆ. ವೃಷಭ ರಾಶಿಯವರ ಶಕ್ತಿ ಸಂಪತ್ತು ಕೇವಲ ಹಣವಲ್ಲ, ಅವರ ಮನದ ಶಾಂತಿ, ಕುಟುಂಬದ ಬಾಳ ಆವಿಷ್ಕಾರ ಮತ್ತು ಸಮಾಜದ ಮೇಲಿರುವಂತಹ ಪ್ರಭಾವವನ್ನು ಸಂಪತ್ತೆಂದು ಪರಿಗಣಿಸುತ್ತಾರೆ. ಈ ಎಲ್ಲ ಕ್ಷೇತ್ರಗಳ ಮೇಲೆ ಅವರು ತಾವು ಬಯಸುವಂತಹ ಫಲವನ್ನು ಗಳಿಸಲು ಆಂತರಿಕ ಶಕ್ತಿಯನ್ನು ಬಳಸುತ್ತಾರೆ. ಇದನ್ನು ನಾವು ದೈವಿಕ ಶಕ್ತಿಯ ಪ್ರಭಾವ ಎಂದೇ ಕರೆಯಬೇಕು. ಏಕೆಂದರೆ ಇತರರು ಮಾಡಿದ ಕಾರ್ಯವನ್ನು ಇವರು ಶಾಂತವಾಗಿ ಮುಗಿಸಿ ಎಲ್ಲರನ್ನ ಆಶ್ಚರ್ಯಚಕಿತರಾಗುವಂತೆ ಮಾಡುವಂತಹ ಶಕ್ತಿ ಹೊಂದಿರ್ತಾರೆ. ವೃಷಭ ರಾಶಿಯವರು ತಮ್ಮ ಶಕ್ತಿಯನ್ನು ಯಾವಾಗಲೂ ನಿಜವಾದ ಮಾರ್ಗದಲ್ಲಿ ಬಳಸಬೇಕೆಂಬ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ಈ ಶಕ್ತಿ ಮೃದುವಾಗಿ ಕಾಣಿಸಿದರೂ ಕೂಡ ಅದರ ಪರಿಣಾಮಗಳು ಬಹಳ ಗಂಭೀರವಾಗಿರಬಹುದು. ಅವರು ಯಾವುದೇ ತೀರ್ಮಾನ ಕೈಗೊಂಡರೂ ಅದನ್ನು ಶ್ರದ್ಧೆಯಿಂದ, ನಿಷ್ಠೆಯಿಂದ ಮತ್ತು ನ್ಯಾಯಪಾಲನೆಯೊಂದಿಗೆ ತೆಗೆದುಕೊಳ್ಬೇಕು. ಇವರ ಮೌನವೇ ಶಕ್ತಿ, ಆದರೆ ಶಕ್ತಿಶಾಲಿಯಾಗಿರುವಂಥ ಇದನ್ನು ಲಾಭದ ಆಸೆಗಾಗಿ ಅಥವಾ ಅಹಂಕಾರದಿಂದ ಉದ್ದೇಶಕ್ಕಾಗಿ ಬಳಸಿದರೆ ಶಕ್ತಿ ತಮ್ಮ ವಿರುದ್ಧವೇ ತಿರುಗಬಹುದು. ದೇವತೆಗಳು ಶಕ್ತಿ ಕೊಡುವುದಷ್ಟೇ ಅಲ್ಲ, ಆ ಶಕ್ತಿಯನ್ನು ಸರಿಯಾದ ದಾರಿಗೆ ಬಳಸಲು ಕೂಡ ಬುದ್ಧಿಯನ್ನು ನೀಡ್ತಾರೆ.
ಇವರು ತಮ್ಮ ಶಕ್ತಿಯನ್ನು ಧರ್ಮ ಪಾಲನೆ, ಕುಟುಂಬ ರಕ್ಷಣೆ, ಶ್ರೇಯಸ್ಸಿಗೆ ಮತ್ತು ಸಮಾಜದ ಸೇವೆಗೆ ಬಳಸಿದಾಗ ಅವರ ಜೀವನವೇ ದೇಶ ಸೇವೆ ಆಗುತ್ತದೆ, ದೇವ ಸೇವೆ ಆಗುತ್ತದೆ. ಈ ಶಕ್ತಿ ಎಲ್ಲ ರೀತಿಯ ತತ್ವವನ್ನು ಅನುಸರಿಸಬೇಕು. ಅವರ ಸುತ್ತಲೂ ಇದ್ದವರು ಸುಖಮಯವಾಗಿರುತ್ತಾರೆ. ವೃಷಭ ರಾಶಿಯವರ ಶಕ್ತಿಯು ಶಾಂತ ರೂಪ. ಅವರು ದೈವಿಕ ಶಕ್ತಿಗಳನ್ನು ತಮ್ಮೊಳಗೆ ಮೌನವಾಗಿ ತುಂಬಿಸಿಕೊಂಡಿರ್ತಾರೆ. ಅವರು ಶಾಂತತೆಯ ಮೂಲಕ ಬಲವನ್ನು ಸಾಧಿಸುವಂತಹ ಶಕ್ತಿಯ ಪ್ರತೀಕ. ಈ ಪ್ರಬಂಧದ ಈ ವಿಷಯವಾಗಿ ವೃಷಭ ರಾಶಿಯವರ ಶಕ್ತಿ ಮೂಲಗಳು, ದೇವತೆಗಳ ಅನುಗ್ರಹ, ಒಳನೋಟದ ತೀವ್ರತೆ, ಶ್ರಮಪೂರಕ ಸಂಪತ್ತಿನ ಸಾಧನೆ ಮತ್ತು ಶಕ್ತಿಯ ಬಲಹೀನತೆ ಮತ್ತು ಜವಾಬ್ದಾರಿಗಳ ಬಗ್ಗೆ ಚರ್ಚಿಸಿದ್ದೇವೆ. ವೃಷಭ ರಾಶಿಯವರು ಶಕ್ತಿಯ ಧೈರ್ಯವು ಸಮತೋಲನದಲ್ಲಿ ಇಡುವಂಥವರು. ಅವರು ಶಕ್ತಿಯ ತೀವ್ರತೆಯನ್ನು ಮೌನದಿಂದ ಮತ್ತು ಶ್ರದ್ಧೆಯಿಂದ ಹತ್ತಿಕ್ಕುವ ವ್ಯಕ್ತಿಗಳಾಗಿರ್ತಾರೆ. ಅವರ ಶಕ್ತಿ ಕೆಲವೊಮ್ಮೆ ಅಡಗಿದ ಬೆಂಕಿಯಂತೆ ಕೆಲಸ ಮಾಡುತ್ತದೆ. ಸಮಯ ಬಂದಾಗ ಅದು ಬೆಳಗುವ ತೇಜಸ್ಸಿಗೆ ಕಾರಣವಾಗುತ್ತೆ. ಇವರ ಶಕ್ತಿಯು ದೇವತೆಯ ಆಶೀರ್ವಾದದಿಂದ ಬಂದಂಥದ್ದು. ಜಗತ್ತಿಗೆ ಶಾಂತಿ ಮತ್ತು ಸಮೃದ್ಧಿ ನೀಡುವ ಮಾರ್ಗವಾಗಿ ಮಾರ್ಪಡಬಹುದು. ಆದರೆ ಶಕ್ತಿ ಬಳಕೆಯಲ್ಲಿ ಸದಾ ಜವಾಬ್ದಾರಿ ಅಗತ್ಯ. ಯೋಗ್ಯತೆಯಿಂದ ನಡೆದುಕೊಂಡರೆ ವೃಷಭ ರಾಶಿಯವರು ದೈವಿಕ ಶಕ್ತಿಯ ಜೀವಂತ ರೂಪವಾಗಬಹುದು. ವೃಷಭ ರಾಶಿಯವರ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಮ್ಮ Daiva mahiti ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವ ಜನ ಸುಖಿನೋ ಭವಂತು. ಧನ್ಯವಾದಗಳು.